ಸರ್, ನಿಮ್ಮದೊಂದು ಪಕ್ಷ ಇದೆ, ಅದಕ್ಕೊಬ್ಬ ನಾಯಕರಿದ್ದಾರೆ, ರಾಹುಲ್ ಗಾಂಧಿ. ಯಾವ INDIA ಪ್ರಯತ್ನ ಮಾಡಿದ್ರಲ್ಲ 9 ತಿಂಗಳ ಚುನಾವಣೆಗಿರುವಾಗ, ಇದನ್ನು 2 ವರ್ಷಕ್ಕಿಂತ ಮುಂಚೆ ಮಾಡೋದಕ್ಕೆ ಏನಾಗಿತ್ತು?
ಅಲ್ಲ ಸರ್, ಈಗ
ಇಲ್ಲಿ ಅಲ್ಲಿಂದ ಇಲ್ಲಿ ತನಕ 6 ಮೀಟಿಂಗ್ಗಳಾಗಿದ್ದಾವೆ.
ಹೌದು,
6 ದಿವಸ ಕೆಲಸ ಮಾಡಿದೆ INDIA. ಇದನ್ನು ಒಂದೇ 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 ಸ್ಟ್ರೆಚ್ಚಿಗೆ 6 ದಿವಸ ಮಾಡಿ ಮುಗಿಸಿ ಬನ್ನಿ ಒಂದು ಸಮಾವೇಶ ಮಾಡೋಣ ಅಂದಿದ್ರೆ ಹೆಂಗಿರ್ತಿತ್ತು? ಈ ಮೈತ್ರಿಕೂಟದ ಒಂದೇ ಒಂದು ಸಮಾವೇಶ ಆಗಿಲ್ಲ ಇನ್ನೂ ತನಕ.
ಏನಾಗಿದೆ ಅದು? ಕರೆಕ್ಟ್,
ಮೈತ್ರಿಕೂಟದ ಪಕ್ಷಗಳನ್ನು ಸೇರಿಸ್ಕೊಂಡಿರೋದಕ್ಕಾಗ್ತಿಲ್ಲ.
ಹೌದು,
2 ತಿಂಗಳಲ್ಲಿ ಚುನಾವಣೆ ಇದೆ. ಒಂದು ಪಕ್ಷದ ನೇತೃತ್ವ ವಹಿಸಿಕೊಂಡಂಥವನು ಹೆಡ್ ಕ್ವಾರ್ಟರ್ನಲ್ಲಿ ಕೂತ್ಕೊಂಡು ಫೈರ್ ಫೈಟಿಂಗ್ ಮಾಡಬೇಕು, ಇವರು ಯಾತ್ರೆ ಮಾಡ್ಕೊಂಡಿದ್ದಾರೆ ಈಗ.
ಕರೆಕ್ಟಾ?
ಆ ರಾಹುಲ್ ಗಾಂಧಿ ಅವ್ರನ್ನ ಮುಂದೆ ಇಟ್ಕೊಂಡು ನೀವು ಅವ್ರನ್ನ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೊರಟಿದ್ದೀರಿ. ಫೈಟಿಂಗ್ ಸ್ಪಿರಿಟ್ ಎಲ್ಲಿದೆ? ಹಿಂಗ್ಯಾಕೆ ಆಗ್ತಿದೆ ಅಂದ್ರೆ ಮಾಧ್ಯಮದಲ್ಲಿ ಮೋದಿನ ತೋರಿಸ್ತೀರಿ, ಮಾಧ್ಯಮದಲ್ಲಿ ಮೋದಿನ ತೋರಿಸ್ತೀರಿ.
ಅದೇ ಹೇಳ್ತಿರೋದು.
ಹಾಂ,
ಯಾಕೆ ಹೇಳ್ತಿರೋದು ಗೊತ್ತಾ? ನೀವೆಲ್ಲ ಸ್ಪಿರಿಟ್ modi ತೋರಿಸೋದು ಟಿವಿನಲ್ಲೇ. ನಮ್ಮ ಪ್ರಕಾರ ನೀವು ಅಷ್ಟೇ ರಾಹುಲ್ ಗಾಂಧಿಗೆ ತೋರಿಸ್ರಿ, ಪಾದಯಾತ್ರೆ ತೋರಿಸ್ರಿ, ರಾಹುಲ್ ಗಾಂಧಿ ಯಾಕೆ ತೋರಿಸಲ್ಲ?
ಒಂದು ನಿಮಿಷ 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 ಒಂದು ನಿಮಿಷ.
ಅಷ್ಟೇ ತೋರಿಸ್ರಲ್ಲ, ತೋರಿಸ್ರಿ. ಈಗ 5,000-5,000 ಕಿಲೋಮೀಟರ್ ತಿರುಗಾಡ್ರ ಅವರು, ಅಷ್ಟೇ ತೋರಿಸ್ರಿ ಅವ್ರದ್ದು. ಅವ್ರು ಪವರ್ಫುಲ್ ಆಗಲಿ ನನಗೆ ಹೇಳ್ರಿ, ನೆಕ್ಸ್ಟ್ ಇಲ್ಲೇ ಡಿಬೇಟಿಗೆ ಬರ್ತೀನಿ ನಾನು.
2001ರಲ್ಲಿ ನರೇಂದ್ರ modi ಗುಜರಾತ್ನ ಮುಖ್ಯಮಂತ್ರಿ ಆದರು.
ಹೌದು
ಇಮಿಡಿಯೇಟಾಗಿ ಗುಜರಾತ್ ಗಲಭೆ ಆಯಿತು.
ಹೌದು
ಅದಾದ ನಂತರ 10 ವರ್ಷ ನಿರಂತರವಾಗಿ ಮೇನ್ ಸ್ಟ್ರೀಮ್ ಮೀಡಿಯಾ ಅವ್ರನ್ನ ವಿಚ್ಛಂಟ್ ಮಾಡಿದೆ.
ಹೌದು ಹೌದು
ಬೆನ್ನತ್ಕೊಂಡು ಕಾಡಿದ್ದಾರೆ ಅವ್ರನ್ನ, ಕುಂತಲ್ಲಿ ನಿಂತಲ್ಲಿ ಕುಂತಲ್ಲಿ ನಿಂತಲ್ಲಿ ಕಾಡಿದ್ದಾರೆ.
ಹೌದು.
ಆ ರೀತಿಯಾಗಿ ಕಾಡಿದರೆ ಒಬ್ಬ ಮನುಷ್ಯನ political ಕರಿಯರ್ ಮುಗಿದು ಹೋಗಬೇಕಾಗಿತ್ತು.
ಅಲ್ಲ, ಅದೇ ಹೇಳ್ತಾರೆ.
ಇಫ್ ಒಪಿನಿಯನ್ ಮೇಕಿಂಗ್ನ ಮೊನಾಪಲಿ ಮೇನ್ ಸ್ಟ್ರೀಮ್ ಮೀಡಿಯಾ ಹತ್ರನೇ ಇರೋದು ನಿಜ ಅಂತಾಗಿದ್ದರೆ ನರೇಂದ್ರ modi ಕತೆ ಮುಗಿಸ್ಬಿಡ್ತಿದ್ರಿ.
ಸಿ ಎಲ್ಡರ್, ವೆರಿ ಗುಡ್ ಪ್ರಶ್ನೆ.
ಮೇನ್ ಸ್ಟ್ರೀಮ್ ಮೀಡಿಯಾದ್ರು 10 ವರ್ಷ ಕಾಡಿದ್ದಾರೆ ಅವ್ರನ್ನ.
ಕಾಡಿದಾರಂತ ಹೆಂಗೆ ಕೇಳಿದಾರೆ ಗೊತ್ತಾ? ಪ್ರಶ್ನೆನ ಕೇಳಿದಾರೆ.
ಹಾಂ,
ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಿಲ್ಲ. ಪ್ರಶ್ನೆ ಕೇಳಿದ್ರೆ ಕಾಡ್ದಂಗೆ ಆಗೋದಿಲ್ಲ. ನೀವು ಪ್ರಶ್ನೆ ಕೇಳ್ತಾ ಇದ್ದಾರೆ ಅಂತಂದ್ರೆ ಟಿವಿಯಲ್ಲಿ ತೋರಿಸ್ತಾ ಇದ್ದೇವೆ ಅಂತಲೇ ಅರ್ಥ. ಇಲ್ಲಿ ಟಿವಿಯಲ್ಲೇ ತೋರಿಸೋದಿಲ್ಲಲ್ಲ. ಕಾಡ್ರೆ 100 ಸಲ ಕೇಳ್ರಿ, ಅವ್ರ ಡಿಬೇಟ್ನ ತೋರ್ಸೋದೇ ಇಲ್ಲ, ಅವ್ರು ಮಾತಾಡಿದ್ದು ತೋರ್ಸೋದಿಲ್ಲ, ಪಾರ್ಲಿಮೆಂಟ್ನಾಗ ಯಾವನ ಬಂದು ತೋರ್ಸೋದಿಲ್ಲ. ಇವು ಸರ್, ಇದು ನೋಡಿ, ಇದು ಪ್ರಧಾನಮಂತ್ರಿ modi ಅವರಿಗೆ ಭಾಳ ಅನುಕೂಲ ಆಗ್ತಕ್ಕಂಥ ಸಿಚುವೇಶನ್ ಇದೆ. ಅವ್ರಿಗೆ ಅನುಕೂಲ ಆಗ್ಬೋದು, BJP ಅವರಿಗೂ ಅನುಕೂಲ ಆಗ್ಬೋದು, ಅದ್ರಿಗೂ ಆಗೋಲ್ಲ. If you only talk at the ಹಿತಾಸಕ್ತಿ ಆಫ್ ಈ ದೇಶ, ಅಲ್ಲ ನಮಗೂ ದೇಶ ಅಷ್ಟೇ ಇಂಪಾರ್ಟೆಂಟ್ ಇದೆ, ಅವ್ರಿಗೆ ಅಷ್ಟೇ ಇದೆ.
ಸೊ
But it is benefiting whom? If you don't want to speak on policies, if you don't want to speak on performances, so if ನೀವು ಭಾಳ ಇಂಪಾರ್ಟೆಂಟ್ ಇಶ್ಯೂನ ತೊಗೊಂಡು debate ಮಾಡಿದ್ರೆ ಅದಕ್ಕೆ ಅವರು ಬರ್ಬೋದು, ನಾವು ಬರ್ಬೋದು, ಕೆಲವು ಟೈಮ್ ನಾವು ರೈಟ್ ಇರ್ಬೋದು, ಅವ್ರು ರೈಟ್ ಇರ್ಬೋದು. ಆ ಡಿಬೇಟಿಗೆ ಅವಕಾಶನೇ ಕೊಡ್ಲಾರಂಗೆ ಕಾಂಟ್ರವರ್ಸಿ ಇಶ್ಯೂಗಳಿಗೆ debate ಮಾಡ್ತಾ ಹೋದ್ರೆ ಯಾರಿಗೆ ಬೆನಿಫಿಟ್ ಆಗುತ್ತೆ? It's not going to benefit anybody.
ಇನ್ನೊಂದ್ಸಲ ಯೋಚನೆ ಮಾಡಿ ಹೇಳಿ, ರಾಹುಲ್ ಗಾಂಧಿ ಅವ್ರನ್ನ ಟಿವಿಲಿ ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತಾ? ಯೋಚನೆ ಮಾಡಿ ಹೇಳಿ.
100% ಆಗುತ್ತೆ, 100% ಆಗುತ್ತೆ.
ಅವರ ಭಾಷಣಗಳನ್ನು ಜಾಸ್ತಿ ತೋರಿಸಿದ್ರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೆ.
100. ಹೌದೌದೌದು. ನೀವು ಎಡಿಟ್ ಮಾಡ್ಲಾರಂಗೆ ತೋರಿಸ್ರಿ ಭಾಷಣ.
ನೋ ನೋ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಾಂ,
ಅವ್ರೊಬ್ಬರಿಲ್ಲ, ನೀವು ರಾಹುಲ್ ಗಾಂಧಿ ಒಬ್ಬರೇ ತೋರಿಸ್ಬೇಡ್ರಿ, ಅಲ್ಲ ಎಲ್ಲ political.
ನೋ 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 ಯೋಚನೆ ಮಾಡಿ ಹೇಳಿ.
ಹೌದೌದು.
ಯೋಚನೆ, ರಾಹುಲ್ ಗಾಂಧಿ ಅವರ ಭಾಷಣವನ್ನು ಯಥಾವತ್ತಾಗಿ ಪ್ರಸಾರ ಮಾಡಿದರೆ ಕಾಂಗ್ರೆಸ್ಸಿಗೆ ಲಾಭ ಆಗುತ್ತೆ ಅಂತೀರಿ.
modi ಅವ್ರದ್ದು ಕೂಡ ಭಾಳ ಭಾಷಣ ಯಥಾವತ್ತಾಗಿ ನೀವು ತೋರಿಸ್ತೀರಾ?
ತೋರಿಸ್ತೀವಿ, ತೋರಿಸ್ತೀವಿ.
ಕೊಡ್ತೀನಿ ನಾನು, ವಿಡಿಯೋಗಳು ಕೊಡ್ತೀನಿ, ನೋಡ್ರಿ, ನಾನು ಕೊಡ್ತೀನಿ. ರಾಹುಲ್ ಗಾಂಧಿಯವರು ಹಮಾಲಿ ಪ್ರಶ್ನೆ ಕೇಳಿದ್ರು ಉತ್ತರ ಕೊಡ್ತಾರೆ.
ಹ್ಞೂ
ಯಾರೇ ಪ್ರಶ್ನೆ ಇಂಟೆಲೆಕ್ಚುಯಲ್ ಪ್ರಶ್ನೆ ಕೇಳಿದ್ರು ಕೂಡ ಪ್ರಶ್ನೆ ಕೊಡ್ತಾನೆ. ಪ್ರಧಾನಮಂತ್ರಿ 9 ತಿಂಗಳು 9 ವರ್ಷ ಆಯಿತು ಒಂದು ಮೀಡಿಯಾಗೆ ಅಡ್ರೆಸ್ ಮಾಡಿಲ್ಲ. ನೀವು ಎರ ಬರ ಪ್ರಶ್ನೆಗಳು ಅವ್ರಿಗೂ ಕೇಳ್ರಿ, ಅವಾಗ ನೋಡೋಣ ಯಾರ ನಾಲೆಜ್ ಎಷ್ಟಿದೆ ಅಂತ ಗೊತ್ತಾಗುತ್ತಲ್ಲ. ಏನಾಗುತ್ತೆ, ಅನ್ಪ್ರಿಪೇರ್ಡ್ ಆಗಿ ಯಾವುದೋ ಲೀಡರ್ ಯಾವುದೇ ಪ್ರಶ್ನೆ ಕೇಳಿದ್ರೆ, ನನಗೂ ನೀನು ಇಲ್ಲಿ ಕುಂದ್ರಿಸಿ ಕೇಳಿದ್ರೆ ಎಲ್ಲ ಇತಿಹಾಸ ಗುರ್ತಿರೋದಿಲ್ಲ.
ಬಟ್ ನೀವು ಅದ್ಭುತವಾಗಿ ಉತ್ತರ ಕೊಡ್ತಿದ್ದೀರಿ.
ಹೌದು, ಇರಲಿ. ಬಟ್ ನೀವು ಅವ್ರು ಅಲ್ಲ, ಮೋದಿಯವ್ರು ಕೇಳ್ರೆ ಎಷ್ಟು ಅದ್ಭುತವಾದ ಉತ್ತರ ಬರುತ್ತೆ ನಾವು ನೋಡೋಣಲ್ಲ. ನೀವು ಸಣ್ಣ ಹುಡುಗರು ಕುಂದ್ರಿಸ್ಕೊಂಡ್ರೆ ಅವ್ರು ಮಾತಾಡ್ರೆ ನಾನು ಹೇಳಲ್ಲ ಭಾಷಣಗಳು, ಕ್ಲೈಮೇಟು ಕ್ಲೌಡ್ ಕೆಳಗೆ ಹೋಗೋದು ಅದು ಮಾತಾಡೋಣ, ಹಂಗಿದಾವೆ. ಅದನ್ನ ಜಾಸ್ತಿ ತೋರಿಸಿ ಅವರೇ ಡಿಫೇಮ್ ಮಾಡಲ್ಲ. ನೀವು ಯಾವ್ದ್ರ ಒಬ್ಬ ದೇಶದ ಪ್ರಧಾನಮಂತ್ರಿ ಹೇಳ್ಬೋದಂಗೆ ಕ್ಲೌಡ್ ಕೆಳಗೆ ಹೋಗ್ಬಿಡುತ್ತೆ ಹೆಲಿಕಾಪ್ಟರ್ ಕಾಣಂಗಿಲ್ಲ ಅಂತೇಳಿ.
ಸೈನ್ಸ್ ಮಾತಾಡೋಣ ಈಗ, ಸೈನ್ಸ್ ಮಾತಾಡೋಣ.
ಈಗ ಸೈನ್ಸೇ ಮಾತಾಡೋಣ ಹೇಳ್ರಿ, ಮಾತಾಡಿ, ಏನು ಬೇಕಂತ ಮಾತಾಡ್ರಿ. ಸಿ, ನಾವೇನು ಹೇಳ್ತಾ ಇದೀವಿ, ಒಬ್ಬರನ್ನ ಡಿಫೇಮ್ ಮಾಡಿ ಇನ್ನೊಬ್ಬರ ಪ್ರಮೋಟ್ ಮಾಡಬೇಡಿ. If is okay, if is not spoken well also, but it's not a mandatory show only negative things about him ಅಲ್ಲ.
Moral of the story is 2014ರಲ್ಲಿ ಕಾಂಗ್ರೆಸ್ 44 ಬಂದಿದ್ದಕ್ಕೆ, 2019ರಲ್ಲಿ ಕಾಂಗ್ರೆಸ್ 52 ಬಂದಿದ್ದಕ್ಕೆ ಮಾಧ್ಯಮ ಕಾರಣ. This is the moral of story.
majority ಅಲ್ಲ, ಮೆಜಾರಿಟಿ ಯಾಕೆ ಕಾರಣ ಅಂತ ಕೂಡ ಹೇಳ್ತೇನೆ ಕೇಳ್ರಿ. ನೀವು ಟೈಮ್ ಫ್ರೇಮ್ ತೆಗ್ದು ಚೌಂಟ್ ಮಾಡಿ ಸರ್. ಈಗ ಸುಮ್ಮನೆ ಉದಾಹರಣೆಗೆ ಇದು ನಾವು ಕಳೆದ 10 ವರ್ಷದಿಂದ ಬೇಡ, 5 ವರ್ಷ ತಗೊಳ್ರಿ, ಡಿಬೇಟ್ಗಳು ಯಾವ್ಯಾವ ಚೆಕ್ ಮಾಡಿ ಅಲ್ಲ, ಯಾವ ವಿಷಯದ ಮೇಲೆ ಡಿಬೇಟ್ಗಳಾಗಿದಾವೆ ಹೇಳಿ ಚೆಕ್ ಮಾಡಿ.